ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲನ್ನು ಓಪನ್ ಮಾಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಕೆಳಗೆ ಕಾಣುತ್ತಿರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡಿದವರಿಗೆ ಒಳ್ಳೆ ಹುಡುಗಿ ಸಿಗಲಿ. ಹತ್ತು ವರ್ಷ ಹಸ್ತಮೈಥುನ ಮಾಡಿಕೊಂಡರೆ ತುಣ್ಣೆ ಏನಾಗುತ್ತದೆ? ಹುಡುಗಿಯರು ತುಣ್ಣೆ ಹಿಡಿದುಕೊಂಡು ಚೀಪಿದರೂ ನಿಗುರುವುದಿಲ್ಲ. ಹುಡುಗಿಯರ ತುಲ್ಲನ್ನು ಚೀಪಿದಾಗ ಏನಾಗುತ್ತದೆ? ತುಲ್ಲಿನ ರಸ ಹೊರಗಡೆ ಬರುತ್ತದೆ. ಕಾಲೇಜಿನ ಹುಡುಗಿಯರ ತುಲ್ಲಿಗೆ ಹೇಗೆ ತುಣ್ಣೆ ಹಾಕುವುದು? ಅವರಿಗೆ ದುಡ್ಡು ಕೊಟ್ಟರೆ ಸಾಕು, ಅವರೇ ಬಂದು ಅಡಿಸಿಕೊಳ್ಳುತ್ತಾರೆ.